Hi hello ನಮಸ್ಕಾರ. ನೋಡುತ್ತಿರೋದು ಹಾಯ್ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಹೇಗಿದ್ರಿ ಎಲ್ಲರೂ? ನಾವು ಕೂಡ ಆರಾಮವಾಗಿದ್ದೀವಿ, ನೀವು ಕೂಡ ಆರಾಮವಾಗಿದ್ದೀರಿ ಅಂತ ನಾವು ನೆನೆಸ್ಕೊಳ್ತೇವೆ. ಇವತ್ತಿನ ಈ ವಿಡಿಯೋ ಮಾಡಿದ ಉದ್ದೇಶ ಏನಂದ್ರೆ, ಫಸ್ಟಿಗೆ ಪ್ರೋಮೋ ನೋಡುವ, ಪ್ರೋಮೋ ನೋಡಿದ ನಂತರ ನಾವು ಮಾತಾಡುವ ಅಂತ ಹೇಳಿ ಪ್ರೋಮೋ ನೋಡುವ ಫಸ್ಟಿಗೆ.
ನಿಮಗಾಗಿ ಒಂದು ಸರ್ಪ್ರೈಸ್ ಕಾದಿದೆ, ಗಾರ್ಡನ್ ಏರಿಯಾಗೆ ಹೋಗಿ.
ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟ ಹಳೆ ಸ್ಪರ್ಧಿಗಳು.
Is he seriously playing sympathy card? Isn't it obvious?
ಈ ಮನೇಲಿ ನಿನಗೆ ಸಪೋರ್ಟ್ ಇರೋದೇ ಸಂಗೀತಂದಿತ್ತು. ಅಲ್ಲೇ ಬ್ರೇಕ್ ಆತಂದ್ರೆ ಮತ್ತೆ ನೀನು ಲೋನ್ಲಿ ಆಗ್ಬಿಡ್ತೀಯ.
ಯಾರ ಬಗ್ಗೆ ಯೋಚನೆ ಮಾಡಕ್ಕೆ ಹೋಗೋಣ, ನಿಮ್ಮ ಬಗ್ಗೆ ಯೋಚನೆ ಮಾಡಿ.
ನಾನು ಕಾರ್ತಿಕ್ ಬಗ್ಗೆ ಯೋಚನೆ ಮಾಡ್ತಾ
ಉರ್ಕೊಂಡ್ಬಿಟ್ಟಿದಾರ ಫುಲ್ ಸ್ನೇಹಿತರು, ಉರ್ಕೊಂಡಿರ್ತಾರೆ ತಾನೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಕಾರ್ತಿಕನ ಬಗ್ಗೆ ಗಾಯ್ಸ್, ಇವತ್ತಿನ ಈ ವಿಡಿಯೋ ಮಾಡಿದ್ದೇನೆಂದರೆ, ಇಶಾನಿ ಅವರು ಸಂಗೀತ ಅವರಿಗೆ ಪ್ರತಾಪ್ ಮೇಲೆ ಮುಂಚೆ ಕಣ್ಣು ನೋವಾದ ನಂತರ ಸಂಗೀತ ಅವರಿಗೆ ಪ್ರತಾಪ್ ಅಂದರೆ ಬಾರಿ ತಮ್ಮ ತಮ್ಮ, ನಾನು ನೀನು ಒಟ್ಟಿಗಿರುವ, ನಾವು ಹಾಗೆ ಮಾಡುವ ಹೀಗೆ ಮಾಡುವ, ನಾನು ಹೊರಗೆ ಹೋದ್ನೆನ್ಸ ನೀನು ನನ್ನ ತಮ್ಮನೇ, ಹಾಗೆ ಹೀಗೆಲ್ಲ ಹೇಳಿದರು. ಇವತ್ತೆಂತ ಅಂದರೆ, ಇವತ್ತಿನ ಈ ಎಪಿಸೋಡಲ್ಲಿ ಎಲ್ಲ ಮುಂಚೆ ಕಂಟೆಸ್ಟೆಂಟ್, ಮುಂಚೆ ಸ್ಪರ್ಧಿಗಳೇನ ಮಾಡ್ತಾರೆ ಅಂದರೆ ಬಿಗ್ ಬಾಸ್ ಮನೆಗೆ ಬರ್ತಾರೆ. ಬಿಗ್ ಬಾಸ್ ಮನೆಗೆ ಬಂದ ನಂತರ ನಾವು ಪ್ರತಾಪ್ ಹೇಗೆ ಪ್ರತಾಪ್ ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಿದ್ದಾನೆ ಅಂತೆಲ್ಲ ಕೇಳಬಾರ್ದಿತ್ತಲ್ಲ. ಈಗ ಸಂಗೀತ ಈಗ ಈಗ ಟ್ರಸ್ಟ್ ಇರಬೇಕು, ಅವರ ಮೇಲೆ ಟ್ರಸ್ಟ್ ಇರಬೇಕು. ಒಳಗಿಂದ ಅವನ ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಿದ್ದಾನೆ ಅಂದರೆ ಜನಗಳಿಗೆ ಸಹ ಗೊತ್ತಾಗ್ತದಲ್ಲ. ಇಶಾನಿ ಹೇಳಿದ್ಲು, ಹೌದು ಪ್ರತಾಪ್ ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಿದ್ದಾನೆ ಅಂತ ಹೇಳಿದ್ಲು. ಹೌದಾ, ಸಿಂಪತಿ ಕಾರ್ಡ್ ಎಲ್ಲ ಪ್ಲೇ ಮಾಡ್ತಿದ್ದಾರೆ, ಸಂಗೀತ ಕೂಡ ಪ್ಲೇ ಮಾಡ್ತಿದ್ದಾಳೆ, ಟಾಯ್ಲೆಟಲ್ಲಿ ಕುತ್ಕೊಂಡು ಅಳ್ತಿದ್ದಾಳೆ, ಸಂಪ ಸಂಗೀತ ಕೂಡ ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಿದ್ದಾಳೆ. ಇಶಾನಿ ಹೇಳಿದ್ಲಂತ ಅಂದರೆ ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಿದ್ದಾಳೆ, ಹೌದು ಯಾ ಆಬ್ವಿಯಸ್ಲಿ ಅಂತ ಹೇಳಿದ್ಲು. ಅದಕ್ಕೆ ಅವಳು ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಿದ್ಲಲ್ಲ, ಅವಳು ಪ್ಲೇ ಮಾಡ್ತಿರ್ಲಿಲ್ಲಲ್ಲ, ಅದಕ್ಕೆ ಅವಳು ಎರಡು ವಾರ ಮೂರು ವಾರ ಆದ ನಂತರ ಬಂದದ್ದು ಯಾರು, ಇಶಾನಿ. ಇಲ್ಲದಿದ್ದರೆ ಅವಳು ಸ್ವಲ್ಪ ಸಮಯ ಆದರೂ ಇರ್ತಿದ್ಲು ಬಿಗ್ ಬಾಸ್ ಅಲ್ಲಿ. ಅವಳಿಗೆ ಅದೆಲ್ಲ ಅಧಿಕ ಪ್ರಸಂಗ ಬೇಡ ಇತ್ತು. ಈಗ ನೋಡುದಾದ್ರೆ ಎಲ್ಲರೂ ಸಿಂಪತಿ ಕಾರ್ಡ್ ಎಲ್ಲೆಲ್ಲ ಯೂಸ್ ಮಾಡ್ಬೇಕಾ, ಎಲ್ಲ ಅಲ್ಲೆಲ್ಲಿ ಯೂಸ್ ಮಾಡ್ತಿದ್ದಾರೆ. ಬೇರೆಯವರಿಗೆ ನೀವು ಹೇಳ್ಬೇಡಿ.
ಕಾಮಿಡಿ ಸಂತೋಷ್ ಮೊನ್ನೆ ಹೇಳಿದಕ್ಕೆ ಆ ಸ್ಟೇಜ್ ಅದರಲ್ಲಿ ಮಾತಾಡ್ತಿದ್ದದಲ್ಲ, ಹೌದು
ಹೌದು ಮೇಲೆ ಹೋಗಿ, ಅದು ಯಾಕೆ ಅದು ಕೂಡ ಹೇಳುದು ಸಿಂಪತಿ ಕಾರ್ಡ್, ಎಲ್ಲದಕ್ಕೂ ಹೇಳುದು ಸಿಂಪತಿ ಕಾರ್ಡ್. ಒಟ್ರಾಶಿ ಮಾತಾಡ್ಬೇಕು ಅಂತ ನಾವು ಮಾತಾಡಬಾರ್ದು, ಗೊತ್ತಾಯ್ತಲ್ಲ. ಇನ್ನೊಂದೇನಂದ್ರೆ ಸಂಗೀತ ಅವರದು ದೊಡ್ಡ ತಪ್ಪು, ಅವರು ಬೇರೆಯವರ ಹತ್ರ ಕೇಳ್ಬೇಕು ಅಂತಿರ್ಲಿಲ್ಲ. ತನ್ನ ತಮ್ಮ ತನ್ನ ತಮ್ಮ ಎಂತ ಕೂಡ ಆಗಿರ್ಲಿ, ಈಗ ತನ್ನ ತಮ್ಮ ನಾವು ಟ್ರಸ್ಟ್ ಮಾಡಬೇಕು. ಬೇರೆಯವರ ಹತ್ರ ಅವನ ಹಾಗೆ ಹೌದಾ ಇವನ ಯಾಗ, ಅದಕ್ಕೆ ಹೇಳುದೆಂತ ಗೊತ್ತು, ನಾವು ಊಸರವಳ್ಳಿ ಊಸರವಳ್ಳಿ ಅಂತ ನಾವು ಅದಕ್ಕೆ ಹೇಳ್ತೇವೆ. ಇನ್ನೊಂದೇನಂದ್ರೆ ಪ್ರತಾಪ್ ಅವರಿಗೆ ನೀತು ಅವ್ರು ಹೇಳ್ತಾರೆ, ನೀತು ಅವ್ರು ತುಂಬಾ ಒಳ್ಳೆಯಿದ್ದಾರೆ, ಅವರು ಕಂಟೆಸ್ಟೆಂಟ್ ಆಗಿ ತುಂಬಾ ಒಳ್ಳೆಯಿದ್ದಾರೆ, ಪ್ರತಾಪ್ ಅಂದ್ರೆ ಬಾರಿ ಅವರಿಗೆ. ಆದ್ರೆ ನೀತು ಅವರೊಂದು ಹೇಳ್ತಾರಂದ್ರೆ, ಸಂಗೀತ ಅವರ ಜೊತೆ ನೀವು ಮಾತಾಡ್ಬೇಕು, ಯಾಕಂದ್ರೆ ಮತ್ತೆ ಅವರೇ ಇಲ್ಲದಿದ್ರೆ ನೀವು ಮತ್ತೆ ಲೋನ್ಲಿ ಆಗಿರ್ತೀರಿ ಅಂತ. ಕರೆಕ್ಟೇ ಹೇಳಿದ್ರು ನೀತು ಅವರೇ. ಆದ್ರೆ ಇಲ್ಲಿ ಸಂಗೀತ ಅವರೇ ಹೊರಗ ಹಿಂದೆಯಿಂದ ಚೂರಿ ಹಾಕಿದ್ರೆ ಪ್ರತಾಪ್ ಅವ್ರು ಎಂತ ಮಾಡಬೇಕು?
ಹ್ಞೂ.
ಹಿಂದೆಯಿಂದ ಮುಂದೆಯಿಂದ ಎಲ್ಲ ಕಡೆಯಲ್ಲಿ ಈಗ ಸಂಗೀತ ಅವರು ಚೂರಿ ಹಾಕ್ತಿದ್ದಾರೆ. ಯಾಕಂದ್ರೆ ನಾನು ಬಿಗ್ ಬಾಸ್ ಅಲ್ಲಿ ಫಿನಾಲೆಗೆ ಬರಬೇಕು ಅಂತ ಹೇಳಿ ಪ್ರತಾಪ್ನನ್ನು ಇನ್ನಷ್ಟು ಕೆಳಗೆ ಕುಗ್ಗಿಸುವಂತ ಪ್ರಯತ್ನ ಮಾಡ್ತಿದೆ. ಬಿಗ್ ಬಾಸ್ ಅವರು ಕೂಡ ಮಾಡಿದ್ರು ಮೊನ್ನೆ, ನಾವು ವೀಟಿ ನೋಡೋ ಗೊತ್ತಾಯ್ತು, ಫೋರ್ ಟ್ವೆಂಟಿ ಪಾಯಿಂಟ್ಸ್ ಅಲ್ಲಿ ಕೂಡ ಬಿಗ್ ಬಾಸ್ ಅವರು ಕೂಡ ಮಾಡಿದ್ರು.
ಹ್ಞೂ. ಹ್ಞೂ. ಹ್ಞೂ.
ಇವತ್ತಿನ ಈ ಇದರಲ್ಲಿ ಇಶಾನಿ ಅವರು ಬಂದು ಓವರ್ ಆಕ್ಟಿಂಗ್ ಮಾಡ್ತಿದ್ದಾರೆ. ಓವರ್ ಆಕ್ಟಿಂಗ್ ಮಾಡಿ ನೀವು ಒಂದೆರಡು ಮೂರು ವಾರ ಆದ್ಮೇಲೆ ಹೋದದ್ದು, ಇಲ್ಲದಿದ್ದು ಸ್ವಲ್ಪ ದಿನ ಆದ್ರೆ ಇರ್ತಿದ್ರಿ. ನಿಮ್ಗೆ ಅಧಿಕ ಪ್ರಸಂಗ ಬೇಡ.
ಹೌದೌದು. ಹ್ಞೂ.
ಸಿಂಪತಿ ಕಾರ್ಡ್ ನೀವು ಕೂಡ ಪ್ಲೇ ಮಾಡಿದ್ರಿ ಸುಮ್ಮನಿಲ್ಲದೆ.
ಹ್ಞೂ.
ಅವನು ಪ್ರತಾಪ್ ಕೆಟ್ಟ ದೃಷ್ಟಿಯಲ್ಲಿ ನೋಡಿದ, ಹೌದು ನಾನು ಕೂಡ ನೋಡಿದೆ ಅಂತ ಹೇಳಿದ ಸುಳ್ಳು ಹೇಳುವವರೇ ಇರುವುದು.
ಹೌದು, ಸುಮ್ಮನೆ. ಹೌದು.
ನೀವು ದೊಡ್ಡ ಸುಳ್ಳು, ಆದ್ರಿಂದ ನೀವು ಹೊರಗೆ ಹೋದ್ರಿ.
ಆದ್ರಿಂದ ಅವಳು ಒ- ಒಳಗೆ ಹೋದ್ಲು, ಹೊರಗೆ ಹೋದ್ಲು. ಹ್ಞೂ.
ಇನ್ನೊಂದೇನಂದ್ರೆ ನಮ್ರತ ಅವರು ಇಶಾನಿ ಅವರ ಹತ್ರ ಹೇಳ್ತಾರೆ, ನನಗೆ ಬೇರೆಯವ್ರದ್ದು ನನಗೆ ಥಿಂಕ್ ಆಗುದಿಲ್ಲ, ಕಾರ್ತಿಕ್ ಅವ್ರ ಥಿಂಕ್ ಆಗ್ತದೆ ಅಂತ.
ಹ್ಞೂ. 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 ಹ್ಞೂ.
ಆಗ ಸ್ನೇಹಿತ ಕಿಚನಲ್ಲಿ ಇರ್ತಾರೆ, ಕಿಚನಲ್ಲಿ ಇದ್ದು ಹೀಗೆ ನೋಡಿ ನಮಸ್ಕಾರ ನಮ್ರತ ಅವರಂತ ಹೇಳ್ತಾರೆ.
ಹ್ಞೂ. ಹ್ಞೂ.
ನಾವೆಂತ ನೆನೆಸಿದ್ವಿ, ಅವರೊಂದು ಹಗ್ ಮಾಡ್ತಾರೆ ಅಂತ ನೆನೆಸಿದ್ವಿ.
ಹ್ಞೂ. ಹ್ಞೂ.
ಇದ್ರ ಬಗ್ಗೆ ನೀವೆಂತ ಹೇಳ್ತೀರಿ?
ಅವರು ಈಗ ಹೊರಗಿನಿಂದ ನೋಡ್ತಿದ್ದಾರಲ್ಲ.
ಎಲ್ಲ ಗೊತ್ತಾಗಿದೆ.
ಹ್ಞೂ, ಗೊತ್ತಾಗ್ಬೋದು.
ಈಗ ನೀವು ಇದ್ರ ಈ ಮೂರು ಟೋಟಲ್ ಆಗಿ ನೀವು ಎಂತ ಹೇಳಿಕ್ಕೆ ಇಷ್ಟಪಡ್ತೀರಿ? ಪ್ರತಾಪ್ ಆಗ್ಲಿ ಸಂಗೀತ ಅವರಿಗಾಗ್ಲಿ ಒಂದು ಕಿವಿ ಮಾತು ಎಂತಾದ್ರೂ ಹೇಳಿಕ್ಕೆ ಇಷ್ಟಪಡ್ತೀರಾ?
ಕಿವಿ ಮಾತೇನಿಲ್ಲ, ಅವ ಅವನು ಹೇಗೆ ಇದ್ದಾನೆ ಹಾಗೇ ಇರಲಿ.
ಹೌದು, ಚೇಂಜ್ ಮಾಡ್ಲಿಕ್ಕೆ ಹೋಗ್ಬಾರ್ದು.
ಅವರೊಟ್ಟಿಗೆ ಹಾಂ ಚಿಂತೆ ಇಲ್ಲ. ಅವನು ಯಾಕೆ ನಮಗೆ ಅದೇ ಇಷ್ಟ ಆದದ್ದಲ್ಲ. ಯಾಕಂದರೆ ಅವನು ಮುಂಚೆಯಿಂದನೇ ಅದು ಆದ್ದರಿಂದ ನಮಗೆ ಇಷ್ಟ ಆದದ್ದು. ಅವನು ಯಾರ ಏನು ನಮಗೆ ಗೊತ್ತಿಲ್ಲ, ಆದರೂ ಕೂಡ ಅವನ ನಡವಳಿಕೆ ಅಂದರೆ ನಮಗೆ ಇಷ್ಟ ಆದದ್ದು.
ಹೌದು
ಹಾಗೇ ಇರಲಿ, ಯಾರೊಟ್ಟಿಗೆ ಚಿಂತೆ ಇಲ್ಲ, ಏನು ಇರ್ ಇದ್ದರೆ ಸಹ ಚಿಂತೆ ಇಲ್ಲ. ನಮಗೆ ಅವನಂದರೆ ಇಷ್ಟ, ಅವನ ನಡವಳಿಕೆಯಿಂದ ಗೊತ್ತುಂಟು.
ಹೌದು, ನಾವು ಓಟ್ ಹಾಕ್ ಹ್ಮ್ ನಡವಳಿಕೆಯಿಂದ ಇಷ್ಟ.
ಹಾಂ, ಮತ್ತೇನಲ್ಲ.
ಅದು ಸಿಂಪತಿ ಕಾರ್ಡ್ ಗಿಂಪತಿ ಕಾರ್ಡ್ ಎಲ್ಲ ಬೇಡ.
ಹಾಂ, ನಮಗೆ ಅದೆಲ್ಲ ಆದ್ರಿಂದ ಅಲ್ಲ ಅದು.
ಅದು ಕೆಲವರು ನಮಗೆ ನೋಡೋ ಗೊತ್ತಾಗ್ತದೆ ಯಾರು ಸಿಂಪತಿ ಮಾಡ್ತಿದ್ದಾರೆ, ಯಾರು ನಾಟಕ ಮಾಡ್ತಿದ್ದಾರೆ ಅಂತ.
ಹ್ಞೂ. ಹೌದೌದು. ಹ್ಞೂ. ಹ್ಞೂ.
ಈಗ ಸಂಗೀತ ಅವರು ಫುಲ್ ಒಳ್ಳೆ ಇದ್ರು, ಈಗ ಒಂದೆರಡು ವಾರದಲ್ಲಿ ಅವರು ಸ್ವಲ್ಪ ನಾಟಕೀಯ ಟೈಪ್ ಮಾಡ್ತಿದ್ದಾರೆ.
ಹ್ಞೂ. ಹೌದು. ಹ್ಞೂ.
ಪ್ರತಾಪ್ ಅವರನ್ನು ಇನ್ನೂ ಕೂಡ ಅಂದ್ರೆ ಅವರಿಗೆ ಗೊತ್ತುಂಟು, ಹೊರಗೆ ಹೊರಗೆ ಹೋಗಿದ್ರಲ್ಲ, ಕಣ್ಣು ನೋವು ಅಂತ ಹೊರಗೆ ಹೋಗಿದ್ರಲ್ಲ, ಹಾಗೆಲ್ಲ ಮಾತಾಡಿದ್ದು ಸಹ ಗೊತ್ತುಂಟು.
ಹ್ಞೂ. ಹ್ಞೂ.
ಹಾಗೆ ಪ್ರತಾಪ್ ಅವರು ಸ್ವಲ್ಪ ಕ್ಲೋಸಾ. ಈಗ ಪ್ರತಾಪ್ ಅವರನ್ನು ಎಷ್ಟಾಗ್ತದೆ ಅಷ್ಟು ಜನಗಳಿಂದ ದೂರ ಮಾಡುವ ದೃಷ್ಟಿ ನೋಡ್ತಿದ್ದಾರೆ.
ಈಗ ವಿನಯ್ ಮತ್ತು ಅವರೇ ಒಳ್ಳೆದಿಂದ ಅವರನ್ನೇ ಬಿಟ್ಟಿದ್ದಾರಂತೆ ಒಟ್ಟಿಗೆ ಇದ್ದು.
ಹೌದು, ವಿನಯ್ ಮತ್ತೆ ಕಾರ್ತಿಕ್, ಹೌದು, ಅವರಿಗೆ ಎಷ್ಟು ಎಲ್ಲ ಹೇಳಿದ್ದಾರೆ ಅವರು, ಅದು ತಪ್ಪಲ್ಲ, ಎಷ್ಟೆಲ್ಲ ಹೇಳಿದ್ದಾರೆ ಅವರ ಬಗ್ಗೆ.
ಮತ್ತು ಮತ್ತು ಅದೇ ಮತ್ತು ಹೌದೌದು. ಹ್ಞೂ. ಹ್ಞೂ.
ಹಾಗಾಗಿ ಇವತ್ತಿನ ಈ ಒಂದು ಎಪಿಸೋಡು ಒಳ್ಳೆ ಉಂಟು, ಆದರೆ ಪ್ರತಾಪ್ ಅವರನ್ನು ಇನ್ನೂ ಕೂಡ ಕೆಳಗೆ ಮಾಡುವ ಒಂದು ದೃಷ್ಟಿಯಲ್ಲಿ ಉಂಟು ಅಂತ ನಂಗೆ ಆಗ್ತದೆ.
ಹ್ಞೂ.
ಯಾಕಂದ್ರೆ ಈಗ ಫಿನಾಲೆ ಕೂಡ ಬಂತು, ನೆಕ್ಸ್ಟ್ ವೀಕ್ ನೆಕ್ಸ್ಟ್ ವೀಕಲ್ಲಿ ಇನ್ನು ಫಿನಾಲೆ ಕೂಡ ಇದೆ.
ಹ್ಞೂ. ಹ್ಞೂ.
ಹಾಗಾಗಿ ಎಂತಾದ್ರೂ ಸಹ ನಾವು ಕುಗ್ಗಬಾರ್ದು, ನಾವು ಪ್ರತಾಪಿಗೆ ಸಪೋರ್ಟ್ ಮಾಡಲೇಬೇಕು. ಯಾರೆಲ್ಲ ಕಂಟೆಸ್ಟೆಂಟ್, ಎಲ್ಲ ಕಂಟೆಸ್ಟೆಂಟ್ ಒಳ್ಳೆ ಇದ್ದಾರೆ, ಆದರೆ ನಮ್ಮ ಸಪೋರ್ಟ್ ಯಾವಾಗಲಿದ್ದು ಪ್ರತಾಪಿಗೇನೆ ಅಂತ ಹೇಳಿ ಯಾರೇ ಏನೇ ಬೇಕಾದರೂ ಹೇಳಿ ನಾವು ಎಂದಕ್ಕೂ ನಾವು ಜಗ್ಗುದಿಲ್ಲ.
ಹ್ಞೂ. ಪ್ರತಾಪಿಗೆ, ಹೌದೌದು.
ನಮ್ಮ ಓಟ್ ಯಾರಿಗೆ ಕೊಡ್ಬೇಕಾ ನಾವು ಅವರಿಗೇನೆ ಕೊಡ್ತೇವೆ.
ಪ್ರತಾಪಿಗೆ. ಹ್ಞೂ.
ಯಾವುದು ವಿನ್ ಆಗಬೇಕು ಅಂತ ಕೇಳಿದರೆ ನಾವು ನ್ಯಾಯ ವಿನ್ ಆಗಬೇಕು ಅಂತ ಹೇಳ್ತೇವೆ. ಮುಂಚೆದೆಲ್ಲ ನಾವು ಮಾತಾಡ್ಲಿಕ್ಕಂತೂ ಹೋಗುದಿಲ್ಲ.
ಹೌದು.
ಇನ್ನು ನೆಕ್ಸ್ಟ್ ಇದ್ದು ನೋಡುವ ಅಂತ ಹೇಳಿ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ. Until take care, bye. Subscribe ಮಾಡಲಿಲ್ಲದೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Thank you, love you all.